ಸಿಲಿಕಾನ್ ಸಿಟಿಯಲ್ಲಿ 3 ದಿನಗಳ ಕಾಲ ಕಾವೇರಿ ನೀರು ಸ್ಥಗಿತ ಆಗ್ತಾ ಇದೆ. ಹಾಗಾಗಿ ಬೆಂಗಳೂರಿನ ಜನರೇ, ನಿಮಗೆ ನೀರು ಬೇಕು ಅಂತ ಅಂದ್ರೆ ಇವತ್ತೇ ತುಂಬಿಸ್ಕೊಳ್ಳಿ. ನಾಳೆಯಿಂದ 3 ದಿನ ನಿಮ್ಮ ಮನೆಗೆ ಬರೋದಿಲ್ಲ ಕಾವೇರಿ. ನಾಳೆಯಿಂದ 3 ದಿನ ನಿಮ್ಮ ಮನೆಗೆ ಕಾವೇರಿ ನೀರು ಬರೋದಿಲ್ಲ. ತುರ್ತು ಕಾಮಗಾರಿ ಹಿನ್ನೆಲೆ ಜಲಮಂಡಳಿಯಿಂದ ಕೆಲಸ ನಡೆಯುತ್ತೆ ನಾಳೆಯಿಂದ. ಸೊ ಮುಂಜಾಗ್ರತೆಯಿಂದ ನೀರನ್ನ ಸಂಗ್ರಹಿಸಿಟ್ಕೊಂಡ್ರೆ ಒಳ್ಳೆಯದು. ಕಾವೇರಿ ನೀರು ಸರಬರಾಜು ಯೋಜನೆ ಯಂತ್ರಗಳ ಕಾಮಗಾರಿ ನಡೆಯುತ್ತೆ. ಮುಖ್ಯ ಕೊಳವೆ ಮಾರ್ಗಗಳ ಚಾಲನೆಯನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಜಲಮಂಡಳಿಯ ವಿವಿಧೆಡೆ ತುರ್ತು ನಿರ್ವಹಣೆಯ ಕಾಮಗಾರಿ ನಡೀತಾ ಇರುವಂತಹ ಹಿನ್ನೆಲೆ ನಾಳೆ ಮಧ್ಯರಾತ್ರಿಯಿಂದ ಸೆಪ್ಟೆಂಬರ್ 17ರ ಮಧ್ಯರಾತ್ರಿಯವರೆಗೆ ನೀರು ಸ್ಟಾಪ್ ಆಗ್ತಾ ಇದೆ. ಹಾಗಾಗಿ ನೀರು ಬೇಕು ಅಂತ ಅಂದ್ರೆ ಬಹುಶಃ ಇವತ್ತೇನೆ ಸ್ಟಾಕ್ ಇಟ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಮತ್ತೆ ತೊಂದರೆ ಅನುಭವಿಸ್ಬೇಕಾಗತ್ತೆ. ಯಾಕಂತಂದ್ರೆ ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಜಲಮಂಡಳಿಯ ಅಧ್ಯಕ್ಷರು. ಆಮೇಲೆ ಈಗ ನಾಳೆ ಮಧ್ಯರಾತ್ರಿಯಿಂದ ಸೆಪ್ಟೆಂಬರ್ 17ರ ಮಧ್ಯರಾತ್ರಿಯವರೆಗೆ ನೀರು ಸ್ಥಗಿತ ಆಗುತ್ತೆ. ಹಾಗಾಗಿ ನಿಮಗೆ ಬೇಕಾದಂಥ ನೀರನ್ನ ಈಗಲೇ ಸ್ಟಾಕ್ ಇಟ್ಕೊಂಡ್ರೆ ಒಳಿತು.
ಬೆಂಗಳೂರು ಜಲಮಂಡಳಿ ವತಿಯಿಂದ ಈಗ ಒಂದು ತಿಳುವಳಿಕೆಯನ್ನು ಕೊಟ್ಟಿದ್ದೇವೆ. ಪ್ರಮುಖವಾಗಿ ಬೆಂಗಳೂರಲ್ಲಿ ಸಮಸ್ತ ನಾಗರಿಕರಿಗೂ ಕೂಡ ನೀರು ಸರಬರಾಜು ಸಮರ್ಪಕವಾಗಬೇಕಂತ ಹೇಳಿ ಕೆಲವೊಂದು ತುರ್ತು ಕಾಮಗಾರಿಗಳನ್ನು ಕಾವೇರಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಮಾಡೋದಿದೆ. ಹಾಗಾಗಿ 15ನೇ ತಾರೀಕು, ಸೆಪ್ಟೆಂಬರ್ 15ನೇ ತಾರೀಕು ಮತ್ತು 16ನೇ ತಾರೀಕು 2 ದಿನಗಳ ಕಾಲ ಇಡೀ ಬೆಂಗಳೂರಿನಲ್ಲಿರುವಂತಹ ನೀರಿನ ಸರಬರಾಜಲ್ಲಿ ವ್ಯತ್ಯಯ ಆಗಲಿದೆ. ಹಾಗಾಗಿ ಈಗಾಗಲೇ ಯಾರು ನೀರು ತಗೊಳ್ತಾ ಇದ್ದಾರೆ ಅವ್ರು ದಯವಿಟ್ಟು ಈ 15 ಮತ್ತು 16 ದಿವಸ 2 ದಿವಸಗಳ ಕಾಲ ಮತ್ತು 17 ಬೆಳಗ್ಗೆವರೆಗೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗಾಗಲೇ ಮುನ್ಸೂಚನೆಯಾಗಿ ಇರುವ ನೀರನ್ನು ಸದ್ಬಳಕೆ ಮಾಡೋದಾಗಲಿ ಅಥವಾ ನೀರನ್ನು ಶೇಖರಣೆ ಮಾಡಿಕೊಡ್ಬೋದಾಗಲಿ. ಒಟ್ಟು 17ನೇ ತಾರೀಕಿಂದ ಸಪ್ಲೈ ಪ್ರಾರಂಭ ಆಗುತ್ತೆ. ಸಾರ್ವಜನಿಕರಲ್ಲಿ ಈಗಾಗಲೇ ಪ್ರೆಸ್ ಮುಖಾಂತರ ನಾವು ಪ್ರಕಟಣೆ ಮಾಡಿದ್ದೇವೆ. ಈಗ TV ಮಾಧ್ಯಮ ಮುಖಾಂತರ ಕೂಡ ಸಾರ್ವಜನಿಕರಲ್ಲಿ ಈ ಒಂದು ವಿಷಯವನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಸಮಯದಲ್ಲಿ ತಮ್ಮ ಅನುಕೂಲಕ್ಕಾಗಿ ಮಾಡಿರುವಂತಹ ರಿಪೇರಿ ವರ್ಕ್ಗಳಿಗೆ ಏನು ನೀರು ಸರಬರಾಜು ಸ್ಥಗಿತಗೊಳಿಸ್ತಾ ಇದೆ, ಆ ಸಂದರ್ಭದಲ್ಲಿ ಸೆಪ್ಟೆಂಬರ್ 15 ಮತ್ತು 16ನೇ ತಾರೀಕಿಗೆ ತಾವು ಸಹಕರಿಸಬೇಕಂತ ನಾನು ಮನವಿ ಮಾಡ್ತೀನಿ.